ಸರ್, ಇವತ್ತು ಅಮಿತ್ ಶಾ ಅವರು ರಾಜ್ಯ ಪ್ರವಾಸ ಕೈಗೊಂಡಿದ್ದಾರೆ. ಮೈಸೂರಿನಲ್ಲಿ ಆ ಭಾಗದ ಮುಖಂಡರ ಸಭೆ.
ಮಾಡಲಿ, ಅವರು ಅವ್ರ ಕೆಲಸ ಮಾಡ್ತಾರೆ, ನಾವು ನಮ್ಮ ಕೆಲಸ ಮಾಡ್ತೀವಿ.
ಚುನಾವಣೆ ಇದ್ದಾಗ ಮಾತ್ರ ರಾಜ್ಯ ಪ್ರವಾಸ.
ಚುನಾವಣೆ ಇದ್ದಾಗ ಅವರು ಬಂದೇ ಬರ್ತಾರೆ, ಯಾವಾಗಲೂ ಚುನಾವಣೆ ಇದ್ದಾಗ ಹೆಚ್ಚು ಬರ್ತಾರೆ ಪ್ರಧಾನಮಂತ್ರಿಗಳು. ಈಗ ಅವ್ರದ್ದು ಕೂಡ TP ಬರುತ್ತೆ ಇಷ್ಟರಲ್ಲಿ, ಬರಲಿ, ಚುನಾವಣೆ ಅಂದಾಗ ಬರ್ತಾರೆ.
ಕಾಂಗ್ರೆಸ್ಸಲ್ಲಿ ಇನ್ನೂ ಅಭ್ಯರ್ಥಿ ಆಯ್ಕೆ ಕಗ್ಗಂಟು ಮುಂದುವರೆದಿದೆ ಅಂತ ಚರ್ಚೆ ಸರ್.
ಏನಿಲ್ಲ, ನಮ್ಮ ಪ್ರಾಸೆಸ್ ನಡೀತಾ ಇದೆ. ಕಗ್ಗಂಟೆ ಯಾಕೆ ಹೇಳ್ತೀರಿ ಅದಕ್ಕೆ? ನಾವು ಸಂಬಂಧ ಇದ್ದಾಗ ನಾವು ಮಾಡ್ತೀವಿ, ಆ ಸಂದರ್ಭಾನುಸಾರವಾಗಿ ನಾವು ಟಿಕೆಟ್ಗಳ ಅನೌನ್ಸ್ ಮಾಡ್ತೀವಿ.
ರೇಣುಕಾಚಾರ್ಯವರು ಒಂದು ಮಾತು ಹೇಳಿದರು ಸರ್.
ಇವ್ರು ಹೇಳ್ದಂಗೆ ಇವರು ಕೇಳ್ದಂಗೆ ಮಾಡ್ತೀವ? ನಮ್ಮ ಪ್ರೋಸೆಸ್ ಇದೆ, ಪ್ರೋಸೆಸ್ ನಡೀತಾ ಇದೆ.
ಸರ್, ಇವತ್ತು ಅಮಿತ್ ಶಾ ಅವರು ರಾಜ್ಯ ಪ್ರವಾಸ ಕೈಗೊಂಡಿದ್ದಾರೆ. ಮೈಸೂರಿನಲ್ಲಿ ಆ ಭಾಗದ ಮುಖಂಡರ ಸಭೆ.
ಮಾಡಲಿ, ಅವರು ಅವ್ರ ಕೆಲಸ ಮಾಡ್ತಾರೆ, ನಾವು ನಮ್ಮ ಕೆಲಸ ಮಾಡ್ತೀವಿ.
ಚುನಾವಣೆ ಇದ್ದಾಗ ಮಾತ್ರ ರಾಜ್ಯ ಪ್ರವಾಸ.
ಚುನಾವಣೆ ಇದ್ದಾಗ ಅವರು ಬಂದೇ ಬರ್ತಾರೆ, ಯಾವಾಗಲೂ ಚುನಾವಣೆ ಇದ್ದಾಗ ಹೆಚ್ಚು ಬರ್ತಾರೆ ಪ್ರಧಾನಮಂತ್ರಿಗಳು. ಈಗ ಅವ್ರದ್ದು ಕೂಡ TP ಬರುತ್ತೆ ಇಷ್ಟರಲ್ಲಿ, ಬರಲಿ, ಚುನಾವಣೆ ಅಂದಾಗ ಬರ್ತಾರೆ.
ಕಾಂಗ್ರೆಸ್ಸಲ್ಲಿ ಇನ್ನೂ ಅಭ್ಯರ್ಥಿ ಆಯ್ಕೆ ಕಗ್ಗಂಟು ಮುಂದುವರೆದಿದೆ ಅಂತ ಚರ್ಚೆ ಸರ್.
ಏನಿಲ್ಲ, ನಮ್ಮ ಪ್ರಾಸೆಸ್ ನಡೀತಾ ಇದೆ. ಕಗ್ಗಂಟೆ ಯಾಕೆ ಹೇಳ್ತೀರಿ ಅದಕ್ಕೆ? ನಾವು ಸಂಬಂಧ ಇದ್ದಾಗ ನಾವು ಮಾಡ್ತೀವಿ, ಆ ಸಂದರ್ಭಾನುಸಾರವಾಗಿ ನಾವು ಟಿಕೆಟ್ಗಳ ಅನೌನ್ಸ್ ಮಾಡ್ತೀವಿ.
ರೇಣುಕಾಚಾರ್ಯವರು ಒಂದು ಮಾತು ಹೇಳಿದರು ಸರ್.
ಇವ್ರು ಹೇಳ್ದಂಗೆ ಇವರು ಕೇಳ್ದಂಗೆ ಮಾಡ್ತೀವ? ನಮ್ಮ ಪ್ರೋಸೆಸ್ ಇದೆ, ಪ್ರೋಸೆಸ್ ನಡೀತಾ ಇದೆ.
ಈಶ್ವರಪ್ಪ.